ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಗ್ರಾಮೀಣ ಪ್ರತಿಭೆಗಳನ್ನು ಹೊರತರಲು ಕ್ರೀಡಾಕೂಟ ಸಹಕಾರಿ. ಮುದ್ಗಲ್ನಲ್ಲಿ ಆಗಸ್ಟ್ 29ರಂದು ಪಟ್ಟಣದಲ್ಲಿ ವಲಯ ಮಟ್ಟದ ಪ್ರೌಢಶಾಲೆ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯ ವಿಭಾಗ ಮುದ್ಗಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಧ್ಯಕ್ಷತೆ ನೀಲಾ ಆಚನೂರ್ ಉಪಪ್ರಾಂಶುಪಾಲರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಮಾತನಾಡಿದ ಅವರು, ಗ್ರಾಮೀಣ ಪ್ರತಿಭೆ ಹೊರಹೊಮ್ಮಲು ವಲಯ ಮಟ್ಟದ ಕ್ರೀಡಾಕೂಟ ಒಂದು ಪ್ರಯತ್ನವಾಗಿದ್ದು ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಪಟ್ಟಣದಲ್ಲಿ ಮುದ್ಗಲ್ ವಲಯ ಮಟ್ಟದ ಕ್ರೀಡಾಕೂಟವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಗ್ರಾಮೀಣ ಮಟ್ಟದಲ್ಲಿ ಕ್ರೀಡಾಕೂಟ ಅಗತ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರತಿಭೆ ವಲಯ ಮಟ್ಟದ ಕ್ರೀಡಾಕೂಟ ಒಂದು ಉತ್ತಮ ಪ್ರಯತ್ನವಾಗಿದ್ದು ಕ್ರೀಡಾಪಟುಗಳು ಸೋಲು ಗೆಲುವು ಎರಡನ್ನ ಸ್ವೀಕರಿಸಬೇಕು ಎಂದರು. ಕ್ರೀಡಾಪಟುಗಳಿಗೆ ದೈಹಿಕ ಶಿಕ್ಷಕ ರಮೇಶ್ ದೀಕ್ಷಿತ್ ಪ್ರತಿಜ್ಞಾವಿಧಿ ಬೋಧಿಸಿದರು. ಕ್ರೀಡಾಪಟುಗಳು ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿರಬೇಕು ಎಂದರು. ಈ ವೇಳೆ ಕ್ರೀಡಾಕೂಟದ ತನು ಮನ ಧನ ಸಹಕಾರ ಮಾಡಿದ ದಾನಿಗಳಿಗೆ ಗೌರವದಿಂದ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು, ಪುರಸಭೆಯ ಉಪಾಧ್ಯಕ್ಷ ಅರ್ಜಿ ಬೆಳ್ಳಿಕಟ್, ಹಸನ್ ಸಾಬ್, ನಾಗರಾಜ್ ತಳವಾರ್, ಮೆಹಬೂಬ್ ಸಾಬ್ ಬರಿಗೇಡ, ಚನ್ನಬಸವರಾಜ್ ಮೇಟಿ, ತಾಲೂಕಾ ದೈಹಿಕ ಶಿಕ್ಷಕರು ಪರಿಮಿತರು ಮಲ್ಲಿಕಾರ್ಜುನ್ ಗೌಡ, ಕಸಾಪ ಅಧ್ಯಕ್ಷರು ಲಿಂಗಸುಗೂರು, ಪ್ರಭುಲಿಂಗ ಗಡಿ, ಬಸಪ್ಪ ಹಂದ್ರಾಳ್, ಮಂಜುನಾಥ್ ಬನ್ನಿಗೊಳ್ಳರ್, ಹಾಲುಮತ ಸಮಾಜದ ಮುಖಂಡರು ಕರಿಯಪ್ಪ ಯಾದವ್, ಎಸ್ಎನ್ ಅಕ್ಕಿ, ನಿವೃತ್ತ ದೈಹಿಕ ಶಿಕ್ಷಕರು ವೀರಪ್ಪನಗೌಡ, ದೈಹಿಕ ಶಿಕ್ಷಕರು, ಊರಿನ ಗಣ್ಯರು ಉಪಸ್ಥಿತರಿದ್ದರು. ವರದಿ Ramesh Tambalgaddi, star of karnataka news, Mudgal.